ಸಮಸ್ತ ಕರುನಾಡಿನ ಜನತೆಗೆ ನನ್ನ ಮತ್ತೊಂದು ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತ ಗೈಸ್.
ಸ್ನೇಹಿತರೇ, ನಿಮಗೆ ಸ್ವಾಗತ, ನನ್ನೆದೆಯ ಪ್ರೀತಿ ಸ್ವಾಗತ.
ಇವತ್ತು ನಾನು ಯಾವುದೇ ಫ್ರ್ಯಾಂಕ್ ಕಾಲ್ ಕೂಡ ಮಾಡ್ತಿಲ್ಲ. ಇವತ್ತಿನ ವಿಡಿಯೋ ನನಗೆ ತುಂಬ ಸ್ಪೆಷಲ್. ಯಾಕಂತ ಹೇಳ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ ಇಲ್ಲಿ ತನಕ 25 ವಿಡಿಯೋಗಳನ್ನ ಹಾಕಿದ್ದೀನಿ. ಆದರೆ ನಾನು ತುಂಬ ಇಷ್ಟಪಟ್ಟು ಮಾಡ್ತಿರೋ ವಿಡಿಯೋ ಇದೆ, ಯಾಕಂದರೆ ನನಗಿದು ತುಂಬ ಸ್ಪೆಷಲ್. ಏನಕ್ಕಂತ ಹೇಳ್ತೀನಿ. ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನಲ್ಲಿ ಮಲ್ಲಾಪುರದಲ್ಲಿ 1954 ನವೆಂಬರ್ 9 ನಮ್ಮ ನಿಮ್ಮ ಪ್ರೀತಿಯ ಶಂಕರಣ್ಣವರ ಜನ್ಮದಿನವಾಗುತ್ತೆ. ಅದಕ್ಕೆ ನನಗೆ ಇವತ್ತು ನವೆಂಬರ್ 9 ನನ್ನ ಬರ್ತಡೇ ನಾನು ಆಚರಿಸ್ಕೋತೀನೋ ಇಲ್ವೋ ಗೊತ್ತಿಲ್ಲ, ಆದರೆ ನವೆಂಬರ್ 9 ನನಗೆ ತುಂಬ ಇಷ್ಟವಾದ ದಿನ. ಯಾಕಂದರೆ ನಾನು ಶಂಕರಣ್ಣವರ ಅಭಿಮಾನಿ. ಹಂಗಾಗಿ ಈ ವಿಡಿಯೋ ನನಗೆ ತುಂಬ ಸ್ಪೆಷಲ್. ಈ ವಿಡಿಯೋ ಶೂಟ್ ಆಗ್ತಾ ಇರೋದು ನವೆಂಬರ್ 9ನೇ ತಾರೀಕು, ಆದರೆ ಅಪ್ಲೋಡ್ ಆಗ್ತಾ ಇರೋದು ಯಾವತ್ತಾಗುತ್ತೋ ನನಗೆ ಗೊತ್ತಿಲ್ಲ, ಕನ್ಫ್ಯೂಸ್ ಮಾಡ್ಕೊಂಬಿಡಿ. ಶಂಕರ್ ನಾಗ್ರವರು ತಮ್ಮ 12 ವರ್ಷದ ನಟನೆ ವೃತ್ತಿ ಜೀವನದಲ್ಲಿ ಸುಮಾರು ಕನ್ನಡ ಚಲನಚಿತ್ರ 80ಕ್ಕೂ ಹೆಚ್ಚು ಕನ್ನಡ ಚಲನಚಿತ್ರದಲ್ಲಿ ನಟಿಸ್ತಾರೆ. ಒಟ್ಟು 9 ಚಲನಚಿತ್ರವನ್ನು ನಿರ್ದೇಶನ ಮಾಡ್ತಾರೆ. 7 ಕನ್ನಡ ಚಲನಚಿತ್ರ ನಿರ್ದೇಶನ ಮಾಡ್ತಾರೆ, ಒಂದು ಹಿಂದಿ ಚಲನಚಿತ್ರ ನಿರ್ದೇಶನ ಮಾಡ್ತಾರೆ, ಮತ್ತೊಂದು ಇಂಗ್ಲಿಷ್ ಚಲನಚಿತ್ರವನ್ನು ನಿರ್ದೇಶನ ಮಾಡ್ತಾರೆ. ಒಟ್ಟು 9 ಚಲನಚಿತ್ರವನ್ನು ನಿರ್ದೇಶನ ಮಾಡಿದ್ದಾರೆ. ಇವತ್ತು ನಮ್ಮ ಬೆಂಗಳೂರಲ್ಲಾಗಿರ್ಬೋದು, ನಮ್ಮ ಕರ್ನಾಟಕದಲ್ಲಾಗಿರ್ಬೋದು, ಎಲ್ಲೋ ಒಂದು ಕಡೆ ನಾವು ಆಟೋದಲ್ಲಿ ಇವತ್ತು ಸುರಕ್ಷಿತವಾಗಿ ಓಡಾಡ್ತಿದೀವಿ ಅಂತಂದ್ರೆ ಆಟೋ ಡ್ರೈವರ್ಗಳು ಎಷ್ಟು ಕಾರಣಕರ್ತರ ಆಗ್ತಾರೋ ಅಷ್ಟೇ ಶಂಕರಣ್ಣವರು ಕಾರಣ ಅಂತ ನನ್ಗನ್ಸುತ್ತೆ. ಇದು my personal opinion ಅಷ್ಟೇ, ಬೇರೆ ಏನಿಲ್ಲ. ಇದು ಸರಿನೋ ತಪ್ಪೋ ಅದನ್ನು ನನಗೆ ಗೊತ್ತಿಲ್ಲ, ಹೇಳಬೇಕೋ ಹೇಳಬಾರ್ದು ಅಷ್ಟೇ ಕಾರಣಕರ್ತರ ಆಗ್ತಾರೆ. ಮತ್ತೆ ಮೆಟ್ರೋ ಅಂತ ಬಂದರೆ ಇವತ್ತು ನಮ್ಮ ಬೆಂಗಳೂರಲ್ಲಿ ಮೆಟ್ರೋ ಲೈನ್ಸ್ಗಳು ಓಡಾಡ್ತಿವೆ. ಇತ್ತೀಚೆಗೆ ಬಂದಂತಹ ಎಲ್ಲೋ ಮೆಟ್ರೋ ಕೂಡ ಓಡಾಡ್ತಿದೆ. 1987ರಲ್ಲಿ ಬೆಂಗಳೂರಿಗೆ ಮೆಟ್ರೋ ಬರಬೇಕಂತ ಪ್ರಾಜೆಕ್ಟ್ನ ಶಂಕರಣ್ಣವ್ರು ಆವಾಗಲೇ ತಂದಿರ್ತಾರೆ. ಆದರೆ ಅವರು ಎಲ್ಲೂ ಹೇಳಿರೋದಿಲ್ಲ, ಮರ ಗಿಡಗಳನ್ನ ಕಡಿದ್ಬಿಟ್ಟು ಮೆಟ್ರೋ ಮಾಡಬೇಕಂತ, ಅಂಡರ್ ಪಾಸ್ ಮೆಟ್ರೋ ಮಾಡ್ಬೇಕಂತ ಅವಾಗಲೇ ಒಂದು ಪ್ರಾಜೆಕ್ಟ್ನ ಹಾಕಿರ್ ಶಂಕರಣ್ಣವರು. ಆದರೆ ಇವತ್ತು ನಮಗೆ ಬೇಜಾರಾಗುವಂಥ ವಿಷಯ ಏನಂತಂದ್ರೆ, ಯಾವುದೇ ಮೆಟ್ರೋ ಸ್ಟೇಷನ್ಗಾಗಲಿ, ಬೆಂಗಳೂರಲ್ಲಿರುವಂತಹ ಯಾವುದೇ ಮೆಟ್ರೋ ಸ್ಟೇಷನ್ಗಾಗಲಿ ಶಂಕರಣ್ಣವ್ರ ಹೆಸರಿಲ್ಲ. ಅದು ತುಂಬಾ ಬೇಜಾರಾಗುತ್ತೆ. ಯಾಕಂತಂದ್ರೆ ಅವತ್ತೇ ಪ್ಲಾನ್ ಮಾಡಿದ್ರು, ಒಂದು ಕ್ರೆಡಿಟ್ ಎಲ್ಲ ಕೊಡಬೇಕಾಗಿತ್ತು ಶಂಕರಣ್ಣ ಅವ್ರಿಗೆ ಅಂತ ಒಂದು ನನ್ನ ಅಭಿಮಾನಿ ಅಭಿಪ್ರಾಯ ಅಷ್ಟೇ. ಇದು ಒಂದು ಬೇಜಾರಿದೆ. 1990 ಸೆಪ್ಟೆಂಬರ್ 30 ನಮ್ಮ ಕನ್ನಡ ಜನತೆಗೆ ಒಂದು ಕರಾಳವಾದ ದಿನ. ಯಾಕಂತಂದ್ರೆ ನಮ್ಮ ನಿಮ್ಮ ಪ್ರೀತಿಯ ಶಂಕರಣ್ಣ ನಮ್ಮನ್ನೆಲ್ಲಾರನ್ನೂ ಬಿಟ್ಟು ಹೋಗ್ತಾರೆ.
ನಮ್ಮ ಊರ ದೀಪ ಆರಿ ಹೋಯಿತಲ್ಲೋ, ಹಾಡು ಹಗಲಿನಲ್ಲೇ ಕತ್ತಲಾಯಿತಲ್ಲೋ, ಬಾಂದಳದ ಸೂರ್ಯ ಬಂದನೇನೋ ಮರಳಿ, ಚಿಕ್ಕ ಯಜಮಾನ ನಿಂತನೇನೋ ಅರಳಿ, ಎದೆಯೊಡೆದುಕೊಂಡು ಅತ್ತರೇನಿದೆ, ಬೇರು ಸತ್ತು ಮರವು ಅಳಿಯೆ ಎಲ್ಲಿ ಚಿಗುರೆಲೆ.
ಎಲ್ಲರನ್ನೂ ಬಿಟ್ಟು ಹೋಗ್ತಾರೆ. ಆದರೆ ಅವರ ನೆನಪುಗಳು, ಅವರು ಮಾಡಿರೋ ಸಾಧನೆಗಳು ಯಾವತ್ತೂ ಮರೆಯೋಕ್ಕಾಗಲ್ಲ. ಅವರ ಅಭಿಮಾನಿಗಳು ಬೇಜಾನ್ ಜನ ಇದ್ದಾರೆ. ಆಟೋ ಮೇಲೆ ಅವ್ರ ಫೋಟೋಗಳಾಗಿರ್ಬೋದು, ಆಟೋ ಸ್ಟ್ಯಾಂಡ್ಗಳಲ್ಲಿ ಅವ್ರ ಫೋಟೋಗಳಾಗಿರ್ಬೋದು. ನಾನು ತುಂಬಾ ಕಡೆ ನೋಡಿದೆ, ಆಟೋ ಸ್ಟ್ಯಾಂಡಲ್ಲಿ ಅವ್ರ ಹುಟ್ಟಿದ ದಿನ ಅವ್ರ ಫೋಟೋಗಳಿಟ್ಟು ಪೂಜೆ ಮಾಡ್ತಾರೆ, ಅನ್ನದಾನ ಮಾಡ್ತಾರೆ. ಆದ್ರೆ ನಾನೊಬ್ಬ ಅಭಿಮಾನಿಯಾಗಿ ನಾವೇನ್ ಮಾಡ್ಬೋದು ಅವ್ರ ಬರ್ತಡೇ ದಿನ ಅಂತ ಅಂದಾಗ, ನಾನು ಸ್ವಲ್ಪ ನೈಟಲ್ಲಿ ಆ ಕಡೆ ಈ ಕಡೆ ಹೋಗ್ಬೇಕಾದ್ರೆ ಬೆಂಗಳೂರು ಸೈಡಲ್ಲಿ ನಾನು ನೋಡ್ತಾ ಇರ್ತೀನಿ, ಕೆಲಸ ಮುಗಿಸ್ಕೊ ಬರ್ಬೇಕಾದ್ರೆ ಎಷ್ಟೋ ಜನ ಹೊಟ್ಟೆ ಹಸ್ಕೊಂಡು ಊಟ ಇಲ್ಲ ಅಂತ ಮಲಗಿರ್ತಾರೆ, ಎಷ್ಟೋ ಫ್ಲೇವರ್ ಕೆಳಗಡೆ ಊಟ ಇಲ್ಲದೆ ಮಲಗಿರ್ತಾರೆ. ಅವ್ರಿಗೆ ನಮ್ಮ ಕೈಲಾದಷ್ಟು ಅವ್ರಿಗೆ ಸ್ವಲ್ಪ ಹೊಟ್ಟೆ ತುಂಬಿಸೋಣ ಒಂದು ದಿನ, ನಮ್ಮ ಶಂಕರಣ್ಣವ್ರು ಹುಟ್ಟಿದ ದಿನ ಒಬ್ಬ ಅಭಿಮಾನಿಯಾಗಿ ಅಂತ ನಾವು ನಮ್ಮ ಕೈಲಾದಷ್ಟು ಒಂದು ಸ್ವಲ್ಪ ಹೆಲ್ಪ್ ಮಾಡೋಣ, ಅವ್ರಿಗೊಂದು ಊಟ ಕೊಡ್ಸೋಣ, ಒಂದು ಹೊತ್ತಿನ ಊಟ ಅಂತ ಇವತ್ತು ನಾನು ನನ್ನ ಫ್ರೆಂಡ್ಸ್ ಅವರೆಲ್ಲ ಹೋಗಿ ಊಟ ಕೊಡಿಸ್ತಾ ಇದೀವಿ ಅಷ್ಟೇ. ಇದ್ಯಾವುದೇ ಸಿಂಪತಿಗಾಗ್ಲಿ ಮತ್ತೊಂದಕ್ಕಾಗ್ಲಿ ವಿಡಿಯೋಗೋಸ್ಕರ ಮಾಡ್ತಾ ಇರೋದು ಅಲ್ಲ ಇದನ್ನ.
ಎದೋಳಿ ಎದೋಳಿ, ಸ್ವಲ್ಪ ಊಟ ಮಾಡ್ತೀರಾ? ಊಟ ತಗೊಳ್ಳಿ. ಊಟ ಬೇಡವಾ?
ತಿಂತೀನಿ ಬಾಬು.
ಹಾ, ತಗೊಳ್ಳಿ, ನೀರ್ ತಗೊಳ್ಳಿ. ಇದು ಊಟ ಇಲ್ಲಿದೆ, ಇದು ನೀರ್ ತಗೊಳ್ಳಿ. ಇಲ್ಲಿ ಸೈಡಲ್ಲಿ ಇಡ್ಲಾ?
ಮಣ್ಣಲ್ಲಿ ಜೀವ ಉಂಟು, ಮುಳ್ಳಲ್ಲಿ ಹೂವು ಉಂಟು, ನಂಬಿಕೆಲಿ ನಾಳೆ ಉಂಟು, ನಂಬೋದೆ ಬಾಳ ನಂಟು.
ತಗೊಳ್ಳಿ. ಹೈ.
ಎಲ್ಲೇ ಹೋದರೂ ನೀ ಕಾಣೋದೊಂದೇನೆ, ಎಲ್ಲ ಅರಿತರೆ ಈ ಕಾಲ ನಿಂದೇನೆ.
ಅಕ್ಕ,
ಮಣ್ಣಲ್ಲಿ ಜೀವ ಉಂಟು,
ಅಕ್ಕ, ಅಣ್ಣ, ಲೋಪಿ ಎದೋಳ, ಊಟ ಮಾಡುವಂತೆ.
ನನಗ್ ಭಯ ಏನಾಗ್ತಾ ಇರೋದಂದ್ರೆ ಗೈಸ್, ಇವರು ಗಂಡಸ್ರ ಹೆಂಗಸ್ರ ಗೊತ್ತಿಲ್ಲ, ಆಮೇಲೆ ನಾವು ಮುಟ್ಬಿಟ್ಟು ಏನಾದ್ರು ಆಗ್ಬಿಡೋದಂತ ಭಯ.
ಅಕ್ಕ, ಊಟ ಮಾಡಿ ತಗೊಳ್ಳಿ. ಊಟ ಮಾಡ್ತೀರಾ? ಅವನ್ ಯಾಕೆ ಸುಮ್ನೆ ಹೊಡಕ್ ಮತ್ತೆ ಮಲ್ಕೊಬಿಟ್ನಲ್ಲ, ನೋಡ್ತಾ ಇದ್ದ. ಇದು ಓಪನ್ ಆಗಿದೆ ಸೈಡಲ್ಲಿ, ಹುಷಾರಿರಿ.
ತಗೊಳ್ಳಿ. ಅವನ್ಗೊಂದು ಕೊಡ್ಲಾ? ಇನ್ನೊಂದು ತಗೋಬರ, ಇನ್ನೊಂದು ತಗೋಬ ಮಚ್ಚ. ಓಪನ್ ಮಾಡ್ಕೊಡ್ಲಾ? ಯಾವ ಊರು ನಿಮ್ದು?
ಹೈದರಾಬಾದ್.
ಹೈದರಾಬಾದಾ? ಕನ್ನಡ ಬರಲ್ವಾ?
ಕನ್ನಡ ಬರಲ್ಲ.
ತಗೊಳ್ಳಿ. ನೀವೇನ್ ಕೆಲಸ ಮಾಡ್ತೀರಾ ಇಲ್ಲಿ?
ಇನ್ನ ಆದಿಲಾಬಾದ್.
ಹಾ.
ಆದಿಲಾಬಾದ್ ಜಿಲ್ಲಾ.
ಹಾ.
ಇನ್ನ ಎಲ್ಲ ಉದ್ನೂರ್ ಬರ್ತಾರೆ.
ಹೌದಾ? ತಗೊಳ್ಳಿ ಅವನಿಗೆ.
ಉತ್ತರ ಪ್ರದೇಶ ನನ್ನ ಹಸ್ಬೆಂಡ್ಲ ಉತ್ತರ ಪ್ರದೇಶ.
ಹಾ.
ಇನ್ನ ಎಲ್ಲ ಫರ್ನಿಚರ್ बड़ा बड़ा.
ಏನ್ ಹೇಳ್ತಾ ಇದ್ರು ಅರ್ಥ ಆಗ್ತಾ ಇಲ್ಲ. ಅವನ್ ಎಬ್ಬರ್ಸ್ರಿ.
ಇನ್ನ ಎಲ್ಲ सबसे छोटा.
ಊಟ उसको नहीं चाहिए, नहीं चाहिए। खाना होगा, नहीं होगा?
खाना होगा।
अभी तो खाता है क्या? खाओ खाना।
ಮಣ್ಣಲ್ಲಿ ಜೀವ ಉಂಟು.
किधर काम करता है?
ये मस्जिद जाना है।
मसीन में, ठीक है।
ನಂಬಿಕೆಲಿ ನಾಳೆಯುಂಟು, ನಂಬೋದೆ ಬಾಳ ನಂಟು.
ಅಣ್ಣ, ಊಟ ಮಾಡ್ತೀರಾ?
ಎಲ್ಲೇ ನೀ ಕಾಣೋದು
ಊಟ.
ಎಲ್ಲ ಅರಿತರೆ ಈ
ಕಾರ್ ಡ್ರೈವರಾ? ಡ್ರೈವರಾ?
ಮಣ್ಣಲ್ಲಿ
ಕನ್ನಡ ಬರುತ್ತಾ ಇಲ್ವಾ?
ಬರುತ್ತೆ.
ಡ್ರೈವರ್ ಏನ್ ಕೆಲಸ ಮಾಡೋದು? ಪೇಂಟಿಂಗ್ ಮಾಡ್ತೀರಾ? ಇಲ್ಲಿ ಮಲ್ಕೊಂಡಿದ್ದೀರಾ ಮನೆ?
ಕೆಲಸ ಇಲ್ಲ.
ಇಲ್ಲೇ ಬೆಂಗಳೂರಲ್ಲೇ ಇರೋದಾ ನೀವು?
ಬೆಂಗಳೂರಲ್ಲಿ ಇರೋದು.
ಹಾ.
ನಾನು ಈ ಉತ್ತರ ಪ್ರದೇಶ.
ಉತ್ತರ ಪ್ರದೇಶದಿಂದನಾ? ಸರಿ ಸರಿ, ಆಯ್ತು, ಹೊಲ್ಕೊಳ್ಳಿ. ಸರಿ, ಊಟ ಮಾಡಿ. ಇಲ್ಲ ಡೈಲಿ ಮನೆ?
ಮನೆ ಇಲ್ಲ, ಬಿಲ್ಡಿಂಗ್ ಅಲ್ಲಿ ಕೆಲಸ ಮಾಡ್ತೀನಿ.
ಬಿಲ್ಡಿಂಗ್ ಅಲ್ಲಿ ಕೆಲಸ ಮಾಡ್ಕೊಂಡು ಕೆಲಸ ಸಿಕ್ಕಿದ್ರೆ ಅಲ್ಲೇ ಮಲ್ಕೋತೀರಾ?
ಕೆಲಸ ಇಲ್ಲ ಅಂದ್ರೆ ಇಲ್ಲಿ.
ಕೆಲಸ ಇಲ್ಲ ಅಂದ್ರೆ ಮಾತ್ರ ಇಲ್ಲಿ ಮಲ್ಕೋತೀರಾ? ನೀವು ಒಬ್ರೇನಾ? ಫ್ಯಾಮಿಲಿ ಎಲ್ಲ ಊರಲ್ಲೇ ಇದ್ದಾರೆ?
ಊರು ಇದೆ.
ಸರಿ ಅಣ್ಣ, ಆಯ್ತು, ಬಾ. ಇವಾಗ ಅಲ್ಲೂ ಮಲ್ಕೊಂಡವ್ರ ಗೈಸ್, ಅಲ್ಲೂ ಕೊಟ್ಟು ಬಿಡೋಣ. ಏ, ಏನ್ ಮಾಡಲ್ಲ ಅಣ್ಣ? ಅಣ್ಣ, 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 ಊಟ ಮಾಡ್ತೀರಾ? ಊಟ ಮಾಡಿದ್ರಾ ಇಲ್ವಾ? ಅಲ್ಲ, ಆವಾಗ್ಲೇ ಮಧ್ಯಾಹ್ನ ಊಟ, ನೈಟ್ ಊಟ ಮಾಡಿದ್ರ ಇಲ್ವಾ ಅಂತ ಕೇಳಿದೆ. ಅವರು ನಿಮ್ಮವರೇನಾ?
ಅಣ್ಣ ಅಣ್ಣ ಅಣ್ಣ, ಊಟ ಊಟ. ಎಷ್ಟ್ ಜನ ಇದ್ದೀರಾ?
ಮೂರು ಜನ.
3 ಜನ ಇದ್ದೀರಾ? ಏನ್ ಕೆಲಸ ಮಾಡೋದ್ ನೀವು ಅಣ್ಣ?
ಬಲೂನ್ ಕೆಲಸ ಮಾಡಿ.
ಬಲೂನ್ ಕೆಲಸ ಮಾಡೋದಾ? ತೊಳಿ. ಹಾ ಸರಿ ಅಣ್ಣ. ವಾಟರ್ ಬಾಟಲ್ ಇಲ್ಲ.
ಬರುತ್ತೆ ನನಗೆ.
ಗೊತ್ತಿಲ್ವಾ ನಿಮ್ಗೆ ಯಾರು ಅವರು ಅಂತ? ಶಂಕರ್ನಾಗ್ ಅವ್ರು ಗೊತ್ತಿಲ್ವಾ?
ಆಟೋ ಮೇಲೆ ಇದೆ ಅದು.
ಹಾ, ಆಟೋ ಮೇಲೆ ಇರ್ತಾರದಲ್ಲ ಫೋಟೋ.
ಅದು ಮುಂದೆಗಡೆ ಇರ್ತದೆ, ಹಿಂದ್ಗಡೆ ಇರ್ಬೇಕು.
ये जो ऑटो में नहीं लगा था रे, वो मार्क
ಹಾ, ಹಿಂದೆಗಡೆ ಅದ್ ತೋರ್ಸೋ ಫೋಟೋ.
ತೋರಿಸಿ ಅಣ್ಣ, ಗೊತ್ತಾಗುತ್ತೆ, ತೋರಿಸಿ ತೋರಿಸಿ ಅಣ್ಣ.
नहीं लगा था।
ಸತ್ತೋದ್ರ
ಅವರು ಸತ್ತು ತುಂಬಾ ವರ್ಷ ಆಯ್ತು, ಆಕ್ಟರ್ ಅವರು.
ऑटो में जो नहीं लगा था यार बैनर।
ಇಲ್ಲ, ನೋಡಿದ್ರೆ ಗೊತ್ತಾಗುತ್ತೆ ಅಣ್ಣ.
ಹಾ, ಎಲ್ಲಿ ತೋರಿಸ್ತಾನೆ.
तुम मेरे को मालूम है, तुमको मालूम नहीं। ऑटो में जो लगा नहीं था बैनर यार।
हाँ यार, वो तो मैं सोच रहा था कि कौन है।
हाँ, सुबह से लगा है, चलता है इधर उधर पूरा।
मेरे को पुनीत राजकुमार मालूम है, दर्शन मालूम है, सुदीप मालूम है।
ಅವ್ರನ್ನ ನೋಡಿದೀರಾ ಅವ್ರನ್ನ?
ಹಾ, ಇವ್ರೆ. ನೋಡಿದೀನಿ.
ಆಟೋ ಮೇಲೆಲ್ಲ ಇರುತ್ತಾನೆ ಫೋಟೋ.
ಹೌದು ಹೌದು. ಅದಕ್ಕೆ ಯಾಕಂದ್ರೆ ಎಲ್ಲ ಆಟೋ ಮೇಲೆ ಅದು ಅವ್ರದ್ದು ಇದೆ ಅಂತ ಇದ್ದೀನಿ ನಾನು. ಯಾರು ಅನ್ಕೊಂತ ಇದ್ದೆ.
ಅವರು ಫಸ್ಟ್ ಬೆಂಗಳೂರಿಗೆ ಅವರೇ ಆಟೋ ತಂದಿದ್ದು.
ಓ, ಅದಕ್ಕೆ.
ಫಸ್ಟ್ ಟೈಮ್ ಬೆಂಗಳೂರಿಗೆ. ಇವತ್ತು ಮೆಟ್ರೋ ಓಡಾಡ್ತಿದ್ಯಲ್ಲ, ಅವರೇನೆ ಡಿಸೈಡ್ ಮಾಡಿದ್ದು ಬೆಂಗಳೂರಲ್ಲಿ ಮೆಟ್ರೋ ಬರ್ಬೇಕಂತ.
ಹೌದು, ಅಂದ್ರೆ ಅವ್ರದ್ದು ಅದು.
ಹಾ, ಅವ್ರದ್ದು.
ಹೇಳೋಣ.
ಹಾ ಅಣ್ಣ, ಇನ್ನೊಂದ್ ಸ್ವಲ್ಪ ಮಾಡ್ತೀರಾ? ಏನ್ ಎಲ್ಲ ನೋಡ್ಬಿಟ್ಟು ಎದ್ರುಕೊಂಡು ಓಡ್ತಾರೆ ಡೆಲಿವರಿ ಬಾಯ್ಸಕ್ಕೆ. ಹಾ ಹಾ
ಅಲ್ಲೇ ನಮ್ಮ ಹುಡುಗರದು ಎರಡು ಫೋನ್ ತಗೊಂಡೋಗಿದ್ದಾನೆ, ಅದಕ್ಕೆ ನಾನು ಬ್ರೇಕ್ ಕೊಟ್ಟಿಲ್ಲ ಫಸ್ಟ್.
ಹೌದು, ಎರಡ್ ಗಾಡಿ ಎರಡು ಮೊಬೈಲ್ ತಗೊಂಡ್ ಹೋಗ್ಬಿಟ್ರಾ? ಏನ್ ಅಡ್ಡ ಹಾಕ್ಬಿಟ್ಟ ಗಾಡಿ ಅಡ್ಡ ಹಾಕ್ಬಿಟ್ಟು?
ಅದಕ್ಕೆ ನಾನು ಹಾಂ ಹಾಂ ಅದಕ್ಕೆ ನಾನು ಬ್ರೇಕ್ ಹೊಡೆದು ಹೋಗ್ತಲ್ಲ.
ಹೌದಾ, ತಗೊಳ್ಳಿ.
Thank you.
Okay, welcome. ಎಲ್ಲಿ ತಗೊಂಡೋಗಿರೋದು?
ಅಲ್ಲಿ ಸಂಸಂದಪಲ್ಲಿ ಲೇಕ್ ಇದಲ್ಲ.
ಹಾ ಹಾ ಹಾ, ಓ ಕೆರೆ ಹತ್ರನಾ?
ಹಾಂ.
ಓ ಸರಿ ಸರಿ ಅಣ್ಣ, ಆಯ್ತು. ಹಾ,
खाना हो गया।
ಈಗ
ए।
खाना हो गया?
ಈ ವಾಟರ್ ಬಾಟ್ಲ್ ಕೊಡು. ತಕೋ ರಕೋ. Welcome. ಖಾನಾ.
खाना हो गया?
Welcome. Side ಕೊಡು.
खाना हो गया?
ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಶಂಕರಣ್ಣವ್ರ ಅಭಿಮಾನಿಗಳು ಮತ್ತು ಕನ್ನಡ ಚಲನಚಿತ್ರದ ಅಭಿಮಾನಿಗಳು ದಯವಿಟ್ಟು ಶೇರ್ ಮಾಡಿ, ಇಷ್ಟ ಆದರೆ ಕಮೆಂಟ್ಸ್ ಮಾಡಿ, ಲೈಕ್ಸ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಎಲ್ರಿಗೂ.
ನನ್ನೊಂದು ಆಸೆ ಏನಪ್ಪಾ ಅಂದ್ರ, ಕರ್ನಾಡು ಇರೋವರೆಗೂ ನೂರಲ್ಲ ಸಾವಿರಾರು ಜನ್ಮ ಮತ್ತೆ ನಾನು ಕನ್ನಡ ನಾಡಲ್ಲೇ, ಕನ್ನಡ ಮಣ್ಣಲ್ಲೇ ಹುಟ್ಟಬೇಕು, ನಿಮ್ಮ ಪ್ರೀತಿ ಋಣ ತೀರಿಸ್ಬೇಕು ಅಂತ ತಾಯಿ ಭುವನೇಶ್ವರಿ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಇನ್ನೊಂದೇನಪ್ಪಾ ಅಂದ್ರೆ, ಕನ್ನಡವನ್ನು ಮಾತಾಡಿ, ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸಿ. ಜೈ ಕರ್ನಾಟಕ ಮಾತೆ. ನಿಮ್ಮ ಪ್ರೀತಿಯ ಶಂಕರ್ನಾಗ್.
ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ, ಕನ್ನಡ, ಕಸ್ತೂರಿ ಕನ್ನಡ.